ಆತ್ಮೀಯ ಹತ್ತನೇ ತರಗತಿ ವಿದ್ಯಾರ್ಥಿಗಳೇ, ಎಲ್ಲರಿಗೂ ನಮಸ್ಕಾರ. ಈ ದಿನದ ಕನ್ನಡ ತರಗತಿಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇವತ್ತಿನ ದಿನದ ಕನ್ನಡ ತರಗತಿನಲ್ಲಿ ನಿಮ್ಮ ಹತ್ತನೇ ತರಗತಿ ಪರಿಷ್ಕೃತ ಕನ್ನಡ ಪಠ್ಯ ಪುಸ್ತಕದಲ್ಲಿರ್ತಕ್ಕಂತಹ ಗದ್ಯವಾದ ಶ್ರೇಷ್ಠ ಭಾರತೀಯ ಚಿಂತನೆಗಳು ಎನ್ನುವ ಗದ್ಯವನ್ನ ಮಾಡ್ತಾ ಇದ್ದೇನೆ. ಈ ಒಂದು ಗದ್ಯವನ್ನ ಬರೆದಿರ್ತಕ್ಕಂತಹ ಲೇಖಕರ ಹೆಸರು ಶತಾವಧಾನಿ ಡಾಕ್ಟರ್ ಆರ್ ಗಣೇಶ್ ಅಂತ ಹೇಳಿ. ಹಾಗಿದ್ರೆ ಆರ್ ಗಣೇಶ್ ಅವರು ಈ ಒಂದು ಗದ್ಯದಲ್ಲಿ ನಮ್ಗೆ ಯಾವೆಲ್ಲ ವಿಚಾರಗಳನ್ನ ತಿಳಿಸ್ತಾ ಹೋಗ್ತಾರೆ ಅಂತ ಹೇಳಿ ನೋಡೋಣ. ಅದಕ್ಕಿಂತ ಮುಂಚೆ ಶ್ರೇಷ್ಠ ಭಾರತೀಯ ಚಿಂತನೆಗಳು ನಿಮ್ಗೆಲ್ಲ ಗೊತ್ತಿರೋ ತರ ನಮ್ಮ ದೇಶ ಭಾರತ ದೇಶ. ಈ ನಮ್ಮ ಭಾರತ ದೇಶ ಹಲವಾರು ಧರ್ಮೀಯರನ್ನ ಒಳಗೊಂಡಿದೆ. ಹಾಗೇನೆ ನಮ್ಮ ಭಾರತ ದೇಶ ಕಲೆ, ಸಾಹಿತ್ಯ, ಸಂಸ್ಕೃತಿ ಇಲ್ಲ ಇದೆಲ್ಲದಕ್ಕೂ ಕೂಡ ಹೆಸರುವಾಸಿಯಾಗಿರ್ತಕ್ಕಂತಹ ಒಂದು ದೇಶ. ಹಾಗಿದ್ರೆ ಇಂತಹ ಭಾರತ ದೇಶದಲ್ಲಿ ಇರ್ತಕ್ಕಂತಹ ಶ್ರೇಷ್ಠವಾದಂತಹ ಚಿಂತನೆಗಳು ಏನು? ಶ್ರೇಷ್ಠ ಭಾರತೀಯ ಚಿಂತನೆಗಳು ಶೀರ್ಷಿಕೆಯ ಅರ್ಥವನ್ನ ನೋಡೋಣ. ಶ್ರೇಷ್ಠ ಅಂತ ಹೇಳಿದ್ರೆ ಉನ್ನತವಾದಂತಹ, ಉತ್ಕೃಷ್ಟವಾದಂತಹ, ಭಾರತೀಯ ಅಂದ್ರೆ ನಮ್ಮ ಭಾರತ ದೇಶದ ಚಿಂತನೆಗಳು. ಚಿಂತನೆಗಳು ಅಂದ್ರೆ ಏನು? ಆಲೋಚನೆಗಳು, ತತ್ವಗಳು. ಅಂದ್ರೆ ಭಾರತ ದೇಶದ ಶ್ರೇಷ್ಠ ಯೋಚನೆಗಳೇನು, ಶ್ರೇಷ್ಠ ಚಿಂತನೆಗಳೇನು, ಶ್ರೇಷ್ಠ ತತ್ವಗಳು ಏನು ಅನ್ನೋದನ್ನ ನಾವು ಈ ಒಂದು ಗದ್ಯದಲ್ಲಿ ತಿಳಿತಾ ಹೋಗ್ತೀವಿ. ಭಾರತ ದೇಶದ ಸಂಸ್ಕೃತಿಯ ಬಗ್ಗೆ ತುಂಬಾ ಅದ್ಭುತವಾಗಿ ಈ ಒಂದು ಗದ್ಯದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಭಾರತ ದೇಶ ಸಂಸ್ಕೃತಿಗೆ ಹೆಸರುವಾಸಿಯಾದಂತಹ ಒಂದು ದೇಶ ಅಂತ ಹೇಳ್ತೀವಿ, ಸಂಸ್ಕೃತಿಯ ತವರೂರು ಅಂತ ಹೇಳಿ ಹೇಳ್ತೀವಿ. ಪ್ರಸ್ತುತ ದಿನಗಳಲ್ಲಿ ಆ ಆಚರಣೆಗಳ ಮೇಲೆ ನಮ್ಗೆ ಒಲವಿಲ್ಲ ಏನಕ್ಕೆ, ಇದೆಲ್ಲದರ ಬಗ್ಗೆ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಹಾಗಿದ್ರೆ ನಮ್ಮ ಶ್ರೇಷ್ಠ ಭಾರತೀಯ ಚಿಂತನೆಗಳು ಏನು, ಆಲೋಚನೆಗಳೇನು ಅನ್ನೋದನ್ನ ಈ ಒಂದು ಗದ್ಯದಲ್ಲಿ ನಾವು ತಿಳಿತಾ ಹೋಗೋಣ. ಅದಕ್ಕಿಂತ ಮುಂಚೆ ಈ ಒಂದು ಪಾಠವನ್ನ ಬರೆದಿರ್ತಕ್ಕಂತಹ ಲೇಖಕರಾದ ಶತಾವಧಾನಿ ಗಣೇಶ್ ಇವರ ಪರಿಚಯವನ್ನ ನಾನು ನಿಮ್ಗೆ ಮಾಡ್ಕೊಡ್ತೇನೆ. ಎಲ್ರೂ ಕೂಡ ನಿಮ್ಮ ಪಠ್ಯಪುಸ್ತಕವನ್ನ ತೆರೆಯಿರಿ. ಗದ್ಯ ಏಳು, ಶ್ರೇಷ್ಠ ಭಾರತೀಯ ಚಿಂತನೆಗಳು. ಲೇಖಕರು ಶತಾವಧಾನಿ ಡಾಕ್ಟರ್ ಆರ್ ಗಣೇಶ್. ಕೃತಿಕಾರರ ಪರಿಚಯ. ಶತಾವಧಾನಿ ಡಾಕ್ಟರ್ ಆರ್ ಗಣೇಶ್ ಅವರು ಕೋಲಾರದವರು. ನೋಡಿ, ಶತಾವಧಾನಿ ಆರ್ ಗಣೇಶ್. ಶತಾವಧಾನಿ ಅಂದ್ರೆ ಏನು ಅಂತ ಹೇಳಿ ಹೇಳ್ಬಿಡ್ತೀನಿ. ನಾವಿಲ್ಲಿ ಎರಡು ಅರ್ಥದಲ್ಲಿ ಹೇಳ್ಬೋದು. ಶತಾವಧಾನಿ ಅಂದ್ರೆ ಮೊದಲನೇದಾಗಿ ಹಲವಾರು ವಿಷಯಗಳ ಜ್ಞಾನವನ್ನ ಹೊಂದಿರತಕ್ಕಂತ ವ್ಯಕ್ತಿ, ನೂರಾರು ವಿಷಯಗಳ ಬಗ್ಗೆ ಏಕಾಗ್ರತೆಯನ್ನ, ಜ್ಞಾನವನ್ನ ಹೊಂದಿರತಕ್ಕಂತಹ ವ್ಯಕ್ತಿ ಅಂತ ಹೇಳಿ ಒಂದ್ ಕಡೆ ಹೇಳ್ಬೋದು. ಇನ್ನೊಂದ್ ಕಡೆ ಶತಾವಧಾನಿ ಅಂತ ಹೇಳಿದ್ರೆ ಅವಧಾನ ಕಾರ್ಯಕ್ರಮ ಅಂತ ಹೇಳಿ ಬರುತ್ತೆ. ಆ ಅವಧಾನ ಕಾರ್ಯಕ್ರಮಗಳನ್ನ ಹಲವಾರು ನಡೆಸಿದ್ರಿಂದ ಇವರಿಗೆ ಶತಾವಧಾನಿ ಅಂತಕ್ಕಂತಹ ಬಿರುದು ಬಂದಿದೆ ಅಂತ ಕೂಡ ನಾವು ಹೇಳ್ಬೋದು. ಗೊತ್ತಾಯ್ತಲ್ಲ, ಶತಾವಧಾನಿ ಅಂತ ಹೇಳಿದ್ರೆ ನೂರಾರು ವಿಷಯಗಳ ಬಗ್ಗೆ ಜ್ಞಾನವನ್ನ ಹೊಂದಿರತಕ್ಕಂತ ವ್ಯಕ್ತಿ. ಹಲವಾರು ವಿಷಯಗಳ ಬಗ್ಗೆ ಪ್ರಶ್ನೆ ಕೇಳಿದ್ರೆ ಏಕಕಾಲದಲ್ಲೇ ಉತ್ತರವನ್ನ ಕೊಡ್ತಕ್ಕಂತಹ ಜಾಣ್ಮೆ ಇವರಿಗಿತ್ತಂತೆ. ಹಾಗಾಗಿ ಶತಾವಧಾನಿ ಅಂತ ಹೇಳಿ ಕರೀತಾರೆ. ಮೂಲತಃ ಇವರು ಕೋಲಾರ ಜಿಲ್ಲೆಗೆ ಸೇರಿದಂತವ್ರು. ಇವರ ತಾಯಿಯ ಹೆಸರು ಅಲಮೇಲಮ್ಮ, ತಂದೆ ಹೆಸರು ಶಂಕರ ನಾರಾಯಣ ಅಯ್ಯರ್ ಅಂತ ಹೇಳಿ. ಗಣೇಶ್ ರವರು ಬಿಇ M S C, M A ಮತ್ತು ಡಿ ಪದವೀಧರರಾಗಿದ್ದಾರೆ. ನೋಡಿ, ನಾವೆಲ್ಲ ಒಂದು ಡಿಗ್ರಿ ಮಾಡ್ಕೊಳ್ಳೋಷ್ಟೊತ್ತಿಗೆ ಸಾಕಾಗ್ಬಿಡ್ತೀವಿ. ಆದ್ರೆ ಇವರು ಬಿ ಇಂಜಿನಿಯರಿಂಗ್ ಮಾಡಿದ್ದಾರೆ, M S C master of science ಮಾಡಿದ್ದಾರೆ, M A master of arts ಮಾಡಿದ್ದಾರೆ, ಮತ್ತೆ ಡಿಲಿಟ್ ಡಾಕ್ಟರ್ ಆಫ್ ಲಿಟ್ರೇಚರ್, ಇಷ್ಟೆಲ್ಲಾ ಪದವಿಗಳನ್ನ ಅವರು ಪಡೆದುಕೊಂಡಿದ್ದಾರೆ. ನಮ್ಮ ದೇಶದ ಕವಿ ವಿದ್ವಾಂಸರಲ್ಲಿ ಇವರು ಪ್ರಮುಖರು. ಇವರು ಕರ್ನಾಟಕದಲ್ಲಿ ಕಣ್ಮರೆಯಾಗಿದ್ದಂತಹ ಅವಧಾನ ಕಲೆಯನ್ನ ಪುನರುಜ್ಜೀವನ ಮಾಡಿದ್ದಾರೆ. ನಾನು ಹೇಳಿದ್ನಲ್ವಾ, ಅವಧಾನ ಅಂತಕ್ಕಂಥದ್ದು ಒಂದು ಕಲೆ ಅಂತ ಹೇಳಿ. ನಮ್ಮ ಕರ್ನಾಟಕದಲ್ಲಿ ಆ ಕಲೆ ಮರೆಯಾಗಿ ಹೋಗ್ಬಿಟ್ಟಿತ್ತು, ಗೊತ್ತಾಯ್ತಾ? ಆದ್ರೆ ಅದನ್ನ ಪುನರುಜ್ಜೀವನ ಮಾಡಿದವರು, ಮತ್ತೆ ಹುಟ್ಟು ಹಾಕಿದವರು ಅಂತ ಹೇಳಿದ್ರೆ ಯಾರು? ಈ ಗಣೇಶ್ ಅವರು. ಇದುವರೆಗೆ ಸಾವಿರದ ಇನ್ನೂರಕ್ಕೂ ಹೆಚ್ಚು ಅಷ್ಟಾವಧಾನಗಳನ್ನ, ಐದು ಶತಾವಧಾನಗಳನ್ನ ನಡೆಸಿದ್ದಾರೆ. ನೋಡಿ, ಇದುವರೆಗೂ ಇವರು ಸಾವಿರದ ಇನ್ನೂರಕ್ಕಿಂತ ಜಾಸ್ತಿ ಅಷ್ಟಾವಧಾನಗಳನ್ನ, ಶತಾವಧಾನಗಳನ್ನ ನಡೆಸಿದ್ದಾರೆ. ಏನಪ್ಪಾ ಅಂತ ಹೇಳಿ ಇಲ್ಲಿ ಅನಿಸ್ಬೋದು. ಅದಕ್ಕಿಂತ ಮುಂಚೆ ಅವಧಾನ ಅಂತಂದ್ರೆ ಏನು ಅಂತ ಹೇಳಿ ತಿಳ್ಕೊಳ್ಳೋಣ. ಅವಧಾನ ಅಂತ ಹೇಳಿದ್ರೆ ಏನಪ್ಪಾ ಅಂತ ಹೇಳಿದ್ರೆ ಇದು ಒಂದು ಕಾರ್ಯಕ್ರಮ. ಏನಪ್ಪಾ ಅಂತ ಹೇಳಿದ್ರೆ ಇಲ್ಲಿ ಪೃಚ್ಛಕರಿರ್ತಾರೆ. ಪೃಚ್ಛಕರು ಅಂದ್ರೆ ಪ್ರಶ್ನೆಯನ್ನ ಕೇಳ್ತಕ್ಕಂಥವ್ರು. ಅದ್ರ ಜೊತೆ ಅವಧಾನಿಗಳಿರ್ತಾರೆ. ಅವಧಾನಿಗಳು ಅಂತ ಹೇಳಿದ್ರೆ ಪೃಚ್ಛಕರು ಕೇಳ್ತಕ್ಕಂತಹ ಪ್ರಶ್ನೆಗಳನ್ನ ಏಕಕಾಲದಲ್ಲಿ ನೆನ್ಪಿಟ್ಕೊಂಡು ಅದೇ ಟೈಮಲ್ಲಿ ಏಕಾಗ್ರತೆಯಿಂದ ಉತ್ತರವನ್ನ ಕೊಡ್ತಕ್ಕಂಥದ್ದು. ಅರ್ಥ ಆಯ್ತಲ್ವಾ? ಅವಧಾನ ಕಾರ್ಯಕ್ರಮ ಅಂತ ಹೇಳಿದ್ರೆ ಇಲ್ಲಿ ಪ್ರಶ್ನೆಯನ್ನ ಕೇಳೋರಿರ್ತಾರೆ, ಆ ಪ್ರಶ್ನೆಗೆ ಉತ್ತರಗಳನ್ನ ಹೇಳ್ತಕ್ಕಂತಹ ವ್ಯಕ್ತಿಗಳು ಅಲ್ಲಿರ್ತಾರೆ. ಹಾಗಿದ್ರೆ ಯಾವ ತರ ಪ್ರಶ್ನೆ ಕೇಳ್ತಾರೆ? ಒಬ್ರೇನೆ ಪ್ರಶ್ನೆ ಕೇಳೋದಿಲ್ಲ ಅಲ್ಲಿ, ಗೊತ್ತಾಯ್ತಾ? ಅದನ್ನ ಇಲ್ಲಿ ಹೇಳ್ತಾ ಇದ್ದಾರೆ ವಿಭಾಗ ಮಾಡಿ. ಅಷ್ಟಾವಧಾನ, ಶತಾವಧಾನ ಅಂತ ಹೇಳಿದ್ರೆ ಏನು ಅಂತ ಹೇಳಿ ಹೇಳ್ತೀನಿ ನೋಡಿ. ಅಷ್ಟಾವಧಾನ ಅಷ್ಟಾವಧಾನ ಅಂದ್ರೆ ಏನಪ್ಪಾ ಅಂತ ಹೇಳಿದ್ರೆ ಇಲ್ಲಿ ಎಂಟು ಜನ ಪ್ರಶ್ನೆ ಕೇಳ್ತಕ್ಕಂತಹ ವ್ಯಕ್ತಿಗಳಿರ್ತಾರೆ, ಅವರನ್ನ ಪೃಚ್ಛಕರು ಅಂತ ಹೇಳಿ ಕರೀತಾರೆ. ಎಂಟು ಜನ ಕೇಳ್ತಕ್ಕಂತಹ ಪ್ರಶ್ನೆಗಳಿಗೆ ಏಕಕಾಲದಲ್ಲಿ ಯಾವುದೇ ತಯಾರಿ ಇಲ್ಲದೆ ಉತ್ತರವನ್ನ ನೀಡ್ತಕ್ಕಂಥದ್ದು. ಆ ಎಂಟೂ ಜನ ಕೇಳ್ತಕ್ಕಂಥ ಪ್ರಶ್ನೆಯನ್ನ ಏಕಾಗ್ರತೆಯಿಂದ ಕೇಳಿಸ್ಕೊಂಡು ಅವುಗಳಿಗೆ ಉತ್ತರವನ್ನ ಕೊಡ್ತಕ್ಕಂಥದ್ದು, ಅದು ಯಾವುದೇ ತಯಾರಿ ಇಲ್ದೇನೆ. ಅದಕ್ಕೆ ಏನಂತ ಕರೀತಾರೆ? ಅಷ್ಟಾವಧಾನ ಅಂತ ಹೇಳಿ ಕರೀತಾರೆ. ಇನ್ನ ಶತಾವಧಾನ ಅಂತ ಹೇಳಿ ಹೇಳ್ತಾರೆ. ಶತಾವಧಾನ ಅಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ ಈ ಒಂದು ಕಾರ್ಯಕ್ರಮ ಇದು ಕೂಡ ಅಷ್ಟೇನೆ ಮೂರು ದಿನ ನಡೆಯುತ್ತೆ. ಇಲ್ಲೂ ಕೂಡ ಪ್ರಶ್ನೆ ಕೇಳೋರಿರ್ತಾರೆ, ಹಾಗೆ ಆ ಪ್ರಶ್ನೆಗೆ ಉತ್ತರವನ್ನ ಕೊಡೋರಿರ್ತಾರೆ. ಇದಾದ ನಂತರ ನಾವು ಸಹಸ್ರಾವಧಾನ ಅಂತ ಹೇಳಿ ಕೂಡ ನೋಡ್ತೀವಿ. ಕೊಟ್ಟಿಲ್ಲ ನಿಮ್ ಪಠ್ಯ ಪುಸ್ತಕದಲ್ಲಿ. ಈ ಸಹ ಸಹಸ್ರಾವಧಾನ ಏನಿದೆಯಲ್ವಾ ಮೂವತ್ ದಿನಗಂಟ್ಲೆ ನಡೆಯುತ್ತಂತೆ, ಗೊತ್ತಾಯ್ತಾ? ಅಂದ್ರೆ ಇಲ್ಲಿ ಪ್ರಶ್ನೆಯನ್ನ ಕೇಳೋರು ಪ್ರಶ್ನೆ ಕೇಳ್ತಾ ಇರ್ತಾರೆ, ಎಂಟು ಜನ ಇರ್ತಾರೆ, ಕೆಲವೊಂದ್ಸರಿ ನೂರ್ ಜನ ಪ್ರಶ್ನೆ ಕೇಳ್ತಾರೆ. ಹೀಗೆ ಪ್ರಶ್ನೆ ಕೇಳೋರ್ ಸಂಖ್ಯೆ ಆ ವಿಭಿನ್ನವಾಗಿರುತ್ತೆ. ಅದರ ಆಧಾರದ ಮೇಲೆ ಆ ಹೆಸರನ್ನ ಇಲ್ಲಿ ಇಟ್ಟಿದ್ದಾರೆ ಅಷ್ಟೇನೆ. ಇಲ್ಲಿ ಪ್ರಶ್ನೆಯನ್ನ ಯಾರು ಕೇಳ್ತಾರಲ್ವಾ ಪೃಚ್ಛಕರು, ಅವರು ಕೇಳಿದಂತಹ ಪ್ರಶ್ನೆಗೆ ಅವಧಾನಿ ಏನಿದ್ದಾರಲ್ವಾ, ಅವಧಾನಿ ಅಂದ್ರೆ ಏಕಾಗ್ರತೆಯಿಂದ ಆ ಪ್ರಶ್ನೆಗಳನ್ನ ಕೇಳಿಸ್ಕೊಂಡು ಅವೆಲ್ಲವಕ್ಕೂ ಕೂಡ ಏಕಕಾಲದಲ್ಲೇ ಉತ್ತರವನ್ನ ಕೊಡ್ತಕ್ಕಂಥವನು, ಗೊತ್ತಾಯ್ತಾ? ಒಂದು ಕ್ಷಣ ನೀವು ಕಲ್ಪನೆ ಮಾಡ್ಕೊಳ್ಳಿ, ಅಂದ್ರೆ ಅಲ್ಲಿ ಮೈಂಡ್ ಎಷ್ಟು ಕಡೆ ಕೆಲಸ ಮಾಡ್ತಿರುತ್ತೆ ಅಂತ ಹೇಳಿ. ನೀವು ಕೆಲವು ವಿದ್ಯಾರ್ಥಿಗಳು ಮಾಡ್ತಾ ಇರ್ತೀರಲ್ವಾ, ಕೆಲವೊಮ್ಮೆ ಏನೋ ಓದ್ತಾ ಇರ್ತೀರಾ, ಜೊತೆಗೆ ಟಿವಿ ನೋಡ್ತಿರ್ತೀರಾ, ಜೊತೆಗೆ ಮೊಬೈಲ್ ನೋಡ್ತಿರ್ತೀರಾ, ಅಥವಾ ಆ ಕಡೆ ಪಕ್ಕ ಏನಾದ್ರೂ ಮಾತಾಡ್ತಿದ್ರೆ ಅದನ್ನು ಕೂಡ ಕೇಳಿಸ್ಕೊಂತಿರ್ತೀರಾ. ಆದ್ರೆ ಯಾರಾದ್ರೂ ಏನ್ ಮಾಡ್ತಾ ಇದೀಯಾ, ಒಂದ್ ಕೆಲ್ಸ ಮಾಡು ಅಂತ ಹೇಳಿ ಏನಾದ್ರೂ ಪಾಠದಲ್ಲಿ ಏನ್ ಓದ್ತಿದ್ಯಾ ಅಂತ ಪ್ರಶ್ನೆ ಕೇಳಿದ್ರೆ ಅದಕ್ಕೂ ಉತ್ತರಿಸ್ತೀರಾ ನೀವು. ಟಿವಿಲಿ ಏನ್ ನಡೀತಿದ್ಯಾ ಅಂದ್ರೆ ಅದಕ್ಕೂ ಉತ್ತರಿಸ್ತೀರಾ, ಮೊಬೈಲ್ ಅಲ್ಲಿ ಏನ್ ಮಾಡ್ತಿದ್ಯಾ ಅಂದ್ರೆ ಅದಕ್ಕೂ ಉತ್ತರಿಸ್ತೀರಾ, ಅಲ್ಲಿ ಏನ್ ಮಾತಾಡ್ತಾರೆ ಅಂತ ಹೇಳಿ ಅದನ್ನು ಕೂಡ ಕೇಳಿಸ್ಕೊಂಡಿರ್ತೀರಾ. ಇದನ್ನ ಏನಂತೀವಿ, ಇಲ್ಲಿ ಏಕಾಗ್ರತೆ ಅನ್ನೋದು ಎಲ್ಲಾ ವ್ಯಕ್ತಿಗಳಿಗೂ ಬರೋದಿಲ್ಲ. ಇದು ಒಂದು ನಾಲ್ಕೈದ್ ಕಡೆ ಏನೇನ್ ನಡೀತಿದ್ಯೋ ಆ ಸಾಮರ್ಥ್ಯವನ್ನೆಲ್ಲ ಗಳಿಸ್ತಕ್ಕಂತಹ ಒಂದು ಕಲೆ ಅಂತಾನೆ ನಾವು ಹೇಳ್ಬೋದು. ಇದು ನಮ್ಮ ಕರ್ನಾಟಕದಲ್ಲಿ ಮರೆಯಾಗಿ ಹೋಗ್ಬಿಟ್ಟಿತ್ತು. ಮತ್ತೆ ಇದನ್ನ ಪುನರುಜ್ಜೀವನ ಮಾಡಿದ್ದು ಅಂತ ಹೇಳಿದ್ರೆ ಗಣೇಶ್ ರವರು. ಕನ್ನಡ, ತೆಲುಗು, ಸಂಸ್ಕೃತ ಭಾಷೆಗಳಲ್ಲಿ ಈ ಅವಧಾನಗಳು ನಡೆಯುತ್ತೆ. ಕನ್ನಡ, ತೆಲುಗು, ಸಂಸ್ಕೃತ, ಪ್ರಾಕೃತ, ಪಾಲಿ ಮೊದಲಾದ ಭಾರತೀಯ ಭಾಷೆಗಳಲ್ಲಿ ಪರಿಣಿತಿಯನ್ನ ಇವರು ಗಳಿಸಿದ್ದಾರೆ. ಅಷ್ಟೇ ಅಲ್ಲದೆ ಗ್ರೀಕ್ ಮೊದಲಾದ ಪಾಶ್ಚಾತ್ಯ ಭಾಷೆಗಳ ಪರಿಚಯ ಕೂಡ ಇವರಿಗಿದೆ. ಸಾಹಿತ್ಯ, ಕಲೆ, ಸಂಸ್ಕೃತಿ ಮೊದಲಾದ ವಿಷಯಗಳನ್ನ ಕುರಿತು ಇವರು ಸಾವಿರಾರು ಗಂಟೆಗಳ ಕಾಲ ಉಪನ್ಯಾಸವನ್ನ ನೀಡಿದ್ದಾರೆ. ಅರವತ್ತಕ್ಕೂ ಹೆಚ್ಚು ಗ್ರಂಥಗಳನ್ನ ರಚನೆ ಮಾಡಿದ್ದಾರೆ. ಅದರಲ್ಲಿ ಒಂದಿಷ್ಟು ಕೃತಿಗಳು ಯಾವ್ದ್ಯಾವ್ದು ಅಂತ ಹೇಳಿ ನಾವು ನೋಡೋದಾದ್ರೆ, ಆರ್ಷ ಕಾವ್ಯಗಳ ನುಡಿಬೆಳಗು, ಷಡ್ದರ್ಶನ ಸಂಗ್ರಹ, ಭಾರತೀಯ ಲೋಚನ, ಬ್ರಹ್ಮಪುರಿಯ ಭಿಕ್ಷುಕ, ನಿತ್ಯ ನೀತಿ, ಭಾರತೀಯ ಕ್ಷಾತ್ರ ಪರಂಪರೆ, ಕಲಾ ಕೌತುಕ ಮುಂತಾದವು ಇವರು ರಚನೆ ಮಾಡಿರ್ತಕ್ಕಂತಹ ಕನ್ನಡದ ಕೃತಿಗಳು. ಹಾಗೇನೆ ಇವರು ಒಂದು ವಿಶಿಷ್ಟವಾದಂತಹ ಕಾದಂಬರಿಯನ್ನ ಕೂಡ ರಚನೆ ಮಾಡಿದ್ದಾರೆ. ಆ ಕಾದಂಬರಿಯ ಹೆಸರು ಮಣ್ಣಿನ ಕನಸು. ಏನ್ ಹೇಳಿ? ಮಣ್ಣಿನ ಕನಸು. ನಂತರ ಕನ್ನಡದಲ್ಲಿ ಅವಧಾನ ಕಲೆ ಎಂಬ ಒಂದು ಮಹಾಪ್ರಬಂಧವನ್ನ ಇವರು ಬರೆದಿರೋದಕ್ಕೆ ಹಂಪಿ ವಿಶ್ವವಿದ್ಯಾಲಯ ಇವರಿಗೆ ಡಿಲಿಟ್ ಪದವಿಯನ್ನ ನೀಡಿ ಗೌರವಿಸಿದೆ. ಇಂಗ್ಲಿಷ್ ಮತ್ತೆ ಸಂಸ್ಕೃತ ಭಾಷೆಗಳಲ್ಲೂ ಕೂಡ ಇವರು ಹಲವಾರು ಕೃತಿಗಳನ್ನ ರಚನೆ ಮಾಡಿದ್ದಾರೆ. ಶಾಸ್ತ್ರೀಯ ನೃತ್ಯ, ಸಂಗೀತ ಮತ್ತು ಯಕ್ಷಗಾನಗಳಿಗೆ ಇವರ ಕೊಡುಗೆ ಮೌಲಿಕವಾಗಿದೆ. ನೋಡಿ, ಇವರು ಒಂದೇ ಕ್ಷೇತ್ರದಲ್ಲಿ ಸಾಧನೆಯನ್ನ ಮಾಡಿಲ್ಲ. ಸಾಹಿತ್ಯ, ಸಂಗೀತ, ಅದರಲ್ಲೂ ಶಾಸ್ತ್ರೀಯ ನೃತ್ಯ, ಯಕ್ಷಗಾನ ಇವುಗಳಿಗೆಲ್ಲ ಅಪಾರವಾದಂತಹ ಕೊಡುಗೆಯನ್ನ ನೀಡಿದ್ದಾರೆ. ಇವರ ಈ ಒಂದು ಸಾಹಿತ್ಯ ಕೃಷಿಗೆ, ಈ ಸಾಹಿತ್ಯ ಸಾಧನೆಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ದೊರೆತಿದೆ. ಹಾಗೇನೆ ರಾಷ್ಟ್ರಪತಿಗಳು ನೀಡ್ತಕ್ಕಂತಹ ಬಾದರಾಯಣ ವ್ಯಾಸ ಸಮ್ಮಾನ ಅನ್ನೋದು ಒಂದು ಪ್ರಶಸ್ತಿ, ಆ ಪ್ರಶಸ್ತಿ ಕೂಡ ಇವರಿಗೆ ದೊರೆತಿದೆ. ಇದಿಷ್ಟು ಶ್ರೇಷ್ಠ ಭಾರತೀಯ ಚಿಂತನೆಗಳು ಅಂತಕ್ಕಂತಹ ಗದ್ಯವನ್ನ ಬರೆದಿರ್ತಕ್ಕಂತಹ ಶತಾವಧಾನಿ ಆರ್ ಗಣೇಶ್ ಅವರ ಪರಿಚಯ. ಈಗ ನಿಮ್ಗೆ ಅರ್ಥ ಆಯ್ತು ಅಂತ ಹೇಳಿ ಅನ್ಕೊಂತೀನಿ. ಶತಾವಧಾನಿ ಅಂದ್ರೆ ಏನು, ಅವಧಾನ ಅಂದ್ರೆ ಏನು, ಸಹಸ್ರಾವಧಾನ ಅಂದ್ರೆ ಏನು, ಅಷ್ಟಾವಧಾನ ಅಂದ್ರೆ ಏನು, ಇದೆಲ್ಲದ್ರ ಬಗ್ಗೆ ನಿಮ್ಗೆ ಗೊತ್ತಾಯ್ತು ಅಂತ ಹೇಳಿ ಅನ್ಕೊಳ್ತೀನಿ.
ಈಗ ನಾವು ಈ ಒಂದು ಪಾಠದ ಆಶಯ ಏನು ಅಂತ ಹೇಳಿ ನಾವು ನೋಡ್ತಾ ಹೋಗೋಣ. ನಮ್ಮ ರಾಷ್ಟ್ರವು ಜಗತ್ತಿಗೆ ಅನೇಕ ಮೌಲಿಕ ತತ್ವಗಳನ್ನ ಪರಿಚಯಿಸಿದೆ. ಯಾವುದು ನಮ್ಮ ರಾಷ್ಟ್ರ? ನಮ್ಮ ರಾಷ್ಟ್ರ ಭಾರತ, ನಮ್ಮ ದೇಶ ಭಾರತ. ಈ ನಮ್ಮ ಭಾರತ ದೇಶ ಈ ಜಗತ್ತಿಗೆ, ಈ ಪ್ರಪಂಚಕ್ಕೆ ಮೌಲಿಕ ತತ್ವಗಳನ್ನ ಪರಿಚಯಿಸಿದೆ. ಮೌಲಿಕ ಅಂದ್ರೆ ಎರಡು ಅರ್ಥದಲ್ಲಿ ತಗೋಬಹುದು. ಒಂದು ಮೌಲ್ಯಯುತವಾದಂತಹ ತತ್ವಗಳು ಅಂತ ಹೇಳಿ, ಇನ್ನೊಂದು ಅರ್ಥದಲ್ಲಿ ಮೌಲಿಕ ಅಂದ್ರೆ ಏನು ಅಂತ ಹೇಳಿ ನೋಡೋದಾದ್ರೆ, ಯಾವುದೇ ಒಂದು ಸಂಗತಿ ನಕಲಾಗಿರ್ದೇನೆ ಇನ್ನೊಂದರ ಪ್ರಭಾವದಿಂದ ರಚನೆಗೊಂಡಿರದೆ ಹೊಸತಾದ ಮೊದಲ ರಚನೆಯನ್ನೇ ನಾವು ಮೌಲಿಕ ಅಂತ ಹೇಳಿ ಕರಿತೀವಿ. ಅವುಗಳ ಪೈಕಿ ಕೆಲವು ಎಲ್ಲಾ ದೇಶಗಳಲ್ಲಿಯೂ ಎಲ್ಲಾ ಕಾಲದಲ್ಲಿಯೂ ಸಲ್ಲಬಹುದಾದ ಮೌಲ್ಯಗಳಾಗಿದೆ. ಅಂದ್ರೆ ಏನು ನಮ್ಮ ದೇಶದ ಮೌಲ್ಯಗಳಿದಾವಲ್ವಾ, ನಮ್ಮ ಭಾರತ ದೇಶದ ಸಂಸ್ಕೃತಿಯ ಮೌಲ್ಯಗಳು, ಅವುಗಳ ಪೈಕಿ ಕೆಲವು ಎಲ್ಲಾ ದೇಶದಲ್ಲೂ ಕೂಡ ಎಲ್ಲಾ ಕಾಲದಲ್ಲೂ ಕೂಡ ಸಲ್ತಕ್ಕಂತಹ ಮೌಲ್ಯಗಳಾಗಿದೆ. ಇವುಗಳನ್ನ ಚೆನ್ನಾಗಿ ತಿಳಿದು ಮೈಗೂಡಿಸ್ಕೊಂಡ್ರೆ, ಅಂದ್ರೆ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ನಮ್ಮ ವೈಯಕ್ತಿಕ ಜೀವನ ಹಸನಾಗಿರುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ. ಆ ಮೂಲಕ ನಾವು ನಮ್ಮ ಸಾಮಾಜಿಕ ಜೀವನವನ್ನ, ನಮ್ಮ ಕೌಟುಂಬಿಕ ಜೀವನವನ್ನ ಕೂಡ ಸುಂದರಗೊಳಿಸೋದು ಸಾಧ್ಯ ಅಂತೇಳಿ ಹೇಳ್ತಾ ಇದ್ದಾರೆ. ಇಂತಹ ಮೂಲಭೂತ ತತ್ವಗಳನ್ನ ನಮಗೆ ಇಲ್ಲಿ ಸರಳವಾಗಿ ಪರಿಚಯಿಸ್ತಕ್ಕಂತಹ ಪ್ರಯತ್ನವನ್ನ ಲೇಖಕರು ಮಾಡಿದ್ದಾರೆ. ಹಾಗೇನೆ ಈ ಒಂದು ಗದ್ಯದಲ್ಲಿ ಒಂದಿಷ್ಟು ಸ್ವಲ್ಪ ಕ್ಲಿಷ್ಟವಾದಂತಹ ಪದಗಳು ಬರುತ್ತೆ. ಕ್ಲಿಷ್ಟವಾದ ಪದಗಳು ಅನ್ನೋದಕ್ಕಿಂತ ನೀವು ಇದುವರೆಗೂ ಆ ಪದಗಳನ್ನ ಕೇಳಿ ಇಲ್ಲದೆ ಇರೋದ್ರಿಂದ ಅದು ಕ್ಲಿಷ್ಟ ಅಂತ ಅನ್ಸುತ್ತೆ. ಹಾಗಿದ್ರೆ ಯಾವ್ಯಾವ ಪದಗಳು, ಅವುಗಳ ಅರ್ಥ ಏನು ಅಂತ ಹೇಳಿ ನಾವು ತಿಳಿತಾ ಹೋಗೋಣ. ಇಲ್ಲಿ ಬರ್ತಕ್ಕಂತಹ ಪದಗಳು ಅಂತ ಹೇಳಿದ್ರೆ ವೃತ್ತ ಅಂತಕ್ಕಂತಹದ್ದು ಬರುತ್ತೆ, ಸತ್ಯ, ಋಣ, ಧರ್ಮ, ಯಜ್ಞ, ದಾನ, ತಪಸ್ಸು, ಹಾಗೇನೆ ಪುರುಷಾರ್ಥಗಳು, ಅದ್ರ ಜೊತೆಗೆ ಸ್ವಧರ್ಮ. ಈ ವಿಷಯಗಳ ಬಗ್ಗೆ ನಮ್ಗೆ ಈ ಒಂದು ಗದ್ಯದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹಾಗಿದ್ರೆ ಇವಾಗ ವೃತ್ತ ಅಂದ್ರೆ ಏನು ಅಂತ ಹೇಳಿ ನೋಡೋಣ. ವೃತ್ತ ಎಂಬ ಶಬ್ದವು ಆಧುನಿಕ ಕಾಲದಲ್ಲಿ ಹೆಚ್ಚು ಬಳಕೆಯಾಗದೇ ಇದ್ದರೂ ಇದು ಭಾರತೀಯ ಸಂಸ್ಕೃತಿ ಜಗತ್ತಿಗೆ ಕೊಟ್ಟ ಒಂದು ಮಹೋನ್ನತ ಪರಿಕಲ್ಪನೆ. ವೃತ್ತ ಅಂದ ತಕ್ಷಣ ನಾವು ಮೊದಲನೇ ಬಾರಿ ಕೇಳ್ತಾ ಇರ್ತೀರಾ ಎಷ್ಟೊಂದ್ ಜನ. ವೃತ್ತ ಅಂತಂದ್ರೆ ಏನಪ್ಪಾ ಅಂತ ಹೇಳಿದ್ರೆ, ಇಂದಿನ ಆಧುನಿಕ ಯುಗದಲ್ಲಿ ಈ ಒಂದು ಪದವನ್ನ ನಾವು ಯಾರು ಉಪಯೋಗಿಸ್ತಾ ಇಲ್ಲ. ಆದ್ರೂ ಕೂಡ ಇದು ಭಾರತದ ಸಂಸ್ಕೃತಿಗೆ ನೀಡಿದಂತಹ ಕೊಡುಗೆ ಅಪಾರವಾದದ್ದಾಗಿದೆ. ಜಗತ್ತಿಗೆ ಕೊಟ್ಟಂತಹ ಒಂದು ಮಹೋನ್ನತ ಕಲ್ಪನೆ ಅಂತ ಹೇಳಿದ್ರೆ ವೃತ್ತ. ಏನು ವೃತ್ತ ಅಂತ ಹೇಳಿದ್ರೆ ವಿಶ್ವ ನಿಯಮ, ವಿಶ್ವಕ್ರಮ ಮತ್ತೆ ನಿತ್ಯ ಸತ್ಯ ಅಂತ ಹೇಳಿ ನಾವು ಹೇಳ್ಬೋದು. ಮೇಲಕ್ಕೆಸೆದ ಚೆಂಡು ಮತ್ತೆ ಭೂಮಿಯತ್ತ ಬೀಳುತ್ತದೆ ಎಂಬುದು ಕಣ್ಣಿಗೆ ಕಾಣುವ ಸತ್ಯ. ಈಗ ನಾವು ಒಂದು ಆಟದ ಚೆಂಡನ್ನ ತೆಗೆದುಕೊಂಡು ಅದನ್ನ ಮೇಲಕ್ಕೆಸೆದ್ರೆ ಏನಾಗುತ್ತೆ? ಆ ಚೆಂಡು ಪುನಃ ಭೂಮಿಗೆ ಬಂದು ಬೀಳುತ್ತೆ. ಇದು ಏನು ನಮ್ಮ ಕಣ್ಣಿಗೆ ಕಾಣ್ತಕ್ಕಂತಹ ಸತ್ಯ. ಹೀಗೆ ಆ ಮೇಲಕ್ಕೆಸೆದಂತಹ ಚೆಂಡು ವಾಪಸ್ ಭೂಮಿಯತ್ತ ಬರಲು ಭೂಮಿಯ ಗುರುತ್ವವು ಚೆಂಡಿನ ಮೇಲೆ ಕಾರ್ಯವನ್ನ ಎಸಗುತ್ತೆ. ಅದೇ ವೃತ್ತ. ಅರ್ಥ ಆಯ್ತಲ್ವಾ? ಮೇಲಕ್ಕೆಸೆದ ಚೆಂಡು ಕೆಳಗಡೆ ಬರೋದು ನಮ್ಮ ಕಣ್ಣಿಗೆ ಕಾಣ್ತಕ್ಕಂಥ ಸತ್ಯ. ಆದರೆ ಆ ಮೇಲಕ್ಕೆ ಹೋಗಿರ್ತಕ್ಕಂಥ ಚೆಂಡು ಕೆಳಗೆ ಬರೋದಕ್ಕೆ ಕಾರಣ ಏನು?
ಅದರ ಹಿಂದಿನ ವ್ಯವಸ್ಥೆ ಇದೆಯಲ್ವಾ, ಅದನ್ನ ನಾವು ವೃತ ಅಂತ ಹೇಳಿ ಕರಿತೀವಿ. ಭೂಮಿಯು ನಮ್ಮೆಲ್ಲರನ್ನೂ ತನ್ನ ಗುರುತ್ವದಿಂದ ಹಿಡಿದಿಟ್ಟಿದೆ. ಭೂಮಿಯ ಮೇಲೆ ಗುರುತ್ವಾಕರ್ಷಣ ಬಲ ಇರೋದ್ರಿಂದ ಆ ಗುರುತ್ವದಿಂದ ಭೂಮಿ ನಮ್ಮನ್ನೆಲ್ಲ ಹಿಡಿದಿಟ್ಟಿದೆ. ಹಾಗೆಯೇ ನಮ್ಮ ಜೀವನಕ್ಕೆ ಬೇಕಾದ ಎಲ್ಲಾ ವ್ಯವಸ್ಥೆಗಳನ್ನ ಒಳಗೊಂಡಿದೆ. ಭೂಮಿ ಮೇಲೆ ನಮ್ಮ ಜೀವನಕ್ಕೆ ಏನೇನ್ ಬೇಕು ಮೂಲಭೂತ ಸೌಕರ್ಯಗಳು, ಆ ಎಲ್ಲಾ ಮೂಲಭೂತ ಸೌಕರ್ಯಗಳನ್ನ ಭೂಮಿ ನಮಗೆ ಒದಗಿಸ್ಕೊಟ್ಬಿಟ್ಟಿದೆ. ಹಾಗಾಗಿ ಇಂತಹ ಭೂಮಿಗೆ, ಇಂತಹ ಭೂಮಿ ತಾಯಿಗೆ ನಾವು ಕೃತಜ್ಞರಾಗಿರ್ಬೇಕು ಎನ್ನುವ ಭಾವವೇ ಋಣ ಪ್ರಜ್ಞೆ. ಈಗ ನಮ್ಗೆ ಯಾರಾದ್ರೂ ಸಹಾಯ ಮಾಡಿದ್ರೆ ನಾವು ಅವ್ರಿಗೆ ಚಿರಋಣಿಯಾಗಿರ್ಬೇಕು ಅಂತೀವಲ್ಲ, ಅದನ್ನೇ ನಾವು ಋಣ ಪ್ರಜ್ಞೆ ಅಂತ ಹೇಳಿ ಕರಿತೀವಿ. ಮನುಷ್ಯ ಕುಲಕ್ಕೆ ಹಾನಿಯಾಗದಂತೆ ನಮ್ಮ ಬಾಳನ್ನು ಬಾಳುವುದೇ ನಮ್ಮ ಧರ್ಮ. ಮನುಷ್ಯ ಜನ್ಮ, ಮನುಷ್ಯ ಜನ್ಮ ಶ್ರೇಷ್ಠವಾದಂತಹ ಜನ್ಮ. ಈ ಒಂದು ಶ್ರೇಷ್ಠ ಜನ್ಮಕ್ಕೆ ಯಾವುದೇ ರೀತಿಯಾದಂತಹ ತೊಂದರೆಯಾಗದಂತೆ, ಹಾನಿಯಾಗದಂತೆ ನಮ್ಮ ಬಾಳನ್ನ ನಾವು ಬಾಳೋದೇ ಧರ್ಮ. ಉತ್ತಮ ಹಾದಿಯಲ್ಲಿ ನಮ್ಮ ಜೀವನವನ್ನ ನಡೆಸ್ತಕ್ಕಂಥದ್ದೇ ಧರ್ಮ ಅಂತ ಹೇಳಿ ನಾವು ಹೇಳ್ಬೋದು. ಹಾಗೆಯೇ ಭೂಮಿಯ ಧರ್ಮ ಏನು? ಗುರುತ್ವ, ಅಂದ್ರೆ ಗುರುತ್ವಾಕರ್ಷಣೆ. ಸೂರ್ಯನ ಧರ್ಮ ಏನು? ಬೆಳಗ್ತಕ್ಕಂಥದ್ದು. ಹೀಗೆ ಪ್ರತಿಯೊಬ್ಬರಿಗೂ ಕೂಡ ಅವರದ್ದೇ ಆಗಿರ್ತಕ್ಕಂತಹ ಧರ್ಮ ಅನ್ನೋದು ಇರುತ್ತೆ. ಸತ್ಯ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಎಲ್ರಿಗೂ ಕಾಣ ಸಿಗುತ್ತೆ, ಆದ್ರೆ ವೃತವನ್ನ ಕಾಣ್ಬೇಕು ನಾವು, ಅಂದ್ರೆ ಆ ಸತ್ಯದ ಹಿಂದಿನ ವ್ಯವಸ್ಥೆಯನ್ನ ಕಾಣ್ಬೇಕು ಅಂತಂದ್ರೆ ನಮ್ಗೆ ಅದಕ್ಕೆ ಹೆಚ್ಚಿನ ಪರಿಶ್ರಮ ಬೇಕಾಗತ್ತೆ, ಸಂಸ್ಕಾರ ಬೇಕಾಗತ್ತೆ ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗೇನೆ ನಂತರ ಯಜ್ಞಯಾಗಗಳ ಬಗ್ಗೆ ಹೇಳ್ತಾ ಇದ್ದಾರೆ ನೋಡಿ. ಯಾವುದೇ ಪ್ರತಿಫಲ ಅಪೇಕ್ಷೆ ಇಲ್ಲದೆ ಇನ್ನೊಬ್ಬರಿಗೆ ನಮ್ಮ ವಸ್ತುಗಳನ್ನ ಅಥವಾ ಬಾಳಿನ ಯಾವುದೋ ಸಂಗತಿಯನ್ನ ಕೊಡುವುದೇ ಯಜ್ಞ. ಸಾಮಾನ್ಯವಾಗಿ ನಾವು ಸುಮಾರು ಜನ ಏನಂತ ಅನ್ಕೊಂಡಿರ್ತೀವಿ, ಯಜ್ಞ ಅಂತ ಹೇಳಿದ್ರೆ ಹೋಮವನ್ನ ಮಾಡ್ತಾರಲ್ಲ ಅದೇ ಯಜ್ಞ ಅಂತ ಹೇಳಿ ಅನ್ಕೊಂಡಿರ್ತೀವಿ. ಆದ್ರೆ ಯಜ್ಞ ಅಂದ್ರೆ ಅದೊಂದೇ ಅಲ್ಲ. ಯಜ್ಞ ಅಂತಂದ್ರೆ ಏನು ಅಂತ ಹೇಳಿದ್ರೆ ಯಾವುದೇ ಒಂದು ಪ್ರತಿಫಲದ ಅಪೇಕ್ಷೆ ಇಲ್ದೇನೆ ಇನ್ನೊಬ್ಬರಿಗೆ ಅಂದ್ರೆ ಬೇರೆಯವರಿಗೆ ನಮ್ಮ ವಸ್ತುಗಳನ್ನ ಅಥವಾ ನಮ್ಮ ಬಾಳಿನ ಯಾವುದೋ ಒಂದು ಸಂಗತಿಯನ್ನ ನೀಡೋದನ್ನೇ ನಾವು ಇಲ್ಲಿ ಯಜ್ಞ ಅಂತ ಹೇಳಿ ಕರಿತೀವಿ. ಪ್ರತಿಫಲದ ನಿರೀಕ್ಷೆಯನ್ನ ಮಾಡದೆ ತಾಯಿಯು ತನ್ನ ಮಗುವನ್ನ ಪೋಷಿಸುವುದು ಕೂಡ ಯಜ್ಞವೇ. ನೋಡಿ, ಯಾವುದೇ ಪ್ರತಿಫಲ ಇರುತ್ತಾ ಒಂದು ತಾಯಿ ತನ್ನ ಮಗುವನ್ನ ನೋಡ್ಕೊಳ್ಳುವಾಗ? ಇಲ್ಲ ಅಲ್ವಾ? ಯಾವುದೇ ಪ್ರತಿಫಲವಿಲ್ದೇನೆ ತಾಯಿ ಮಗುವನ್ನ ನೋಡ್ಕೊಳ್ತಾಳಲ್ವಾ, ಅದನ್ನು ಕೂಡ ನಾವ್ ಏನಂತ ಕರಿತೀವಿ? ಯಜ್ಞ ಅಂತ ಹೇಳಿ ಕರಿತೀವಿ. ಪ್ರತಿಫಲದ ಅಪೇಕ್ಷೆ ಇಲ್ಲದೆ ಮಾಡಿದ ತ್ಯಾಗಕ್ಕೆ ದಾನ ಎಂದು ಹೆಸರು. ಹಾಗಿದ್ರೆ ದಾನ ಅಂದ್ರೆ ಏನು? ಬರೀ ಧಾನ್ಯಗಳನ್ನ, ಹಣವನ್ನ ಬೇರೆಯವ್ರಿಗೆ ನೀಡ್ತಕ್ಕಂಥದ್ದು ಅಂತ ಅಷ್ಟೇ ಅಲ್ಲ. ದಾನ ಅಂತಂದ್ರೆ ಏನಪ್ಪಾ ಅಂದ್ರೆ ಯಾವುದೇ ಒಂದು ಪ್ರತಿಫಲ, ರಿಟರ್ನ್ ಅವರಿಂದ ನಾವೇನು ಬಯಸ್ಬಾರ್ದು. ಯಾವುದೇ ಒಂದು ಪ್ರತಿಫಲದ ಅಪೇಕ್ಷೆಯನ್ನ ಮಾಡದೆ ನಾವೇನು ತ್ಯಾಗವನ್ನ ಮಾಡ್ತೀವಲ್ಲ ಅದನ್ನೇ ನಾವೇನಂತ ಕರಿತೀವಿ? ದಾನ ಅಂತ ಹೇಳಿ ಕರಿತೀವಿ. ಮತ್ತು ಇಂತಹ ತ್ಯಾಗಕ್ಕೆ ನಮ್ಮ ಮನಸ್ಸನ್ನ ಸಿದ್ಧಗೊಳಿಸ್ತೀವಲ್ವಾ, ಅದೇ ತಪಸ್ಸು. ಅಂದ್ರೆ ಯಾವುದೇ ಪ್ರತಿಫಲ ಇಲ್ಲ ಅಂತ ಗೊತ್ತಿದ್ರು ಕೂಡ ನಾವು ತ್ಯಾಗ ಮಾಡೋದಕ್ಕೆ ಹೋಗ್ತೀವಲ್ವಾ, ಆ ತ್ಯಾಗ ಮಾಡೋದಕ್ಕೆ ನಮ್ಮ ಮನಸ್ಸು ಸಿದ್ಧವಾಗುತ್ತಲ್ವಾ, ಅದನ್ನ ಏನಂತ ಕರೀತಾರೆ? ತಪಸ್ಸು ಅಂತ ಹೇಳಿ ಕರೀತಾರೆ. ತಪಸ್ಸು ಅಂದ್ರೆ ಕೇವಲ ಋಷಿ ಮುನಿಗಳು ಮಾಡ್ತಕ್ಕಂಥದ್ದು ಅಲ್ಲ.
ಲಾಭದ ಅಪೇಕ್ಷೆ ಇಲ್ಲದೆ ಏನನ್ನಾದರೂ ಯಾಕೆ ಮಾಡಬೇಕು ಎಂಬ ಪ್ರಶ್ನೆಗೆ ವೃತ್ತದಲ್ಲಿ ಉತ್ತರವಿದೆ. ಹಾಗಿದ್ರೆ ಯಾರಿಂದ ಏನು ಲಾಭ ಇಲ್ಲ ಅಂತಂದ್ರೆ ಏನಕ್ ಮಾಡ್ಬೇಕಪ್ಪ ಇದನ್ನೆಲ್ಲ ಅನ್ನೋದು ನಮ್ಮ ಮನಸ್ಸಿನಲ್ಲಿ ಪ್ರಶ್ನೆ ಮೂಡಿದ್ರೆ ಆ ಪ್ರಶ್ನೆಗೆಲ್ಲ ಉತ್ತರ ಎಲ್ಲಿದೆ? ನಮಗೆ ವೃತ್ತದಲ್ಲಿ ಉತ್ತರ ಸಿಕ್ಕುತ್ತದೆ. ಉದಾಹರಣೆ ಒಂದನ್ನ ಕೊಟ್ಟಿದ್ದಾರೆ. ಏನಪ್ಪಾ ಇಲ್ಲಿ ಉದಾಹರಣೆ ಅಂತಂದ್ರೆ, ಜನರು ಮಾವಿನ ಮರಗಳನ್ನ ಇಲ್ಲಿ ನೆಡ್ತಾರೆ. ಏನಕ್ಕೆ ಮಾವಿನ ಮರ ನೆಡ್ತಾರೆ ಅಂತ ಹೇಳಿದ್ರೆ ಮಾವಿನ ಹಣ್ಣುಗಳನ್ನ ತಿನ್ನೋದಕ್ಕೆ ಮಾವಿನ ಮರಗಳನ್ನ ನೆಡ್ತಾರೆ. ಅವರು ತಮ್ಮ ಜೀವನದಲ್ಲಿ ತಿಂದಂತಹ ಮಾವಿನ ಹಣ್ಣುಗಳನ್ನ ಕೊಟ್ಟಿದ್ಯಾರು? ಈಗ ನಾವೆಲ್ಲ ಒಂದು ಮಾವಿನ ಮರ ಇದೆ, ಆ ಮಾವಿನ ಮರದಿಂದ ಹಣ್ಣುಗಳನ್ನ ತಿಂತೀವಿ ಅಂತ ಹೇಳಿದ್ರೆ ಆ ಮಾವಿನ ಮರ ಬೆಳೆಸಿರೋರು ಯಾರು? ನಮ್ಮ ಹಿರಿಯರು ಅಲ್ವಾ? ಅವರು ಮಾವಿನ ಮರ ಬೆಳೆಸಿರೋದಕ್ಕೆ ಇವತ್ ನಾವು ಹಣ್ಣನ್ನ ತಿಂತಿದೀವಿ. ಇನ್ನು ನಮ್ಮ ಮುಂದಿನ ಸಂತತಿಯವರು ಮಾವಿನ ಹಣ್ಣನ್ನ ತಿನ್ಬೇಕು ಅಂದ್ರೆ ನಾವೇನ್ ಮಾಡ್ಬೇಕು? ನಾವು ಕೂಡ ಮಾವಿನ ಗಿಡಗಳನ್ನ, ಮಾವಿನ ಮರಗಳನ್ನ ಬೆಳೆಸ್ಬೇಕು ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಅಂದ್ರೆ ಬೇರೆಯವರ ತ್ಯಾಗದಿಂದ ನಾನು ಬಹಳಷ್ಟು ಲಾಭಗಳನ್ನ ಪಡೆದಿದ್ದೇನೆ, ನನ್ನ ಕಾರ್ಯದಿಂದ ಉಳಿದವರು ಲಾಭ ಪಡೆಯಲಿ ಎಂಬುದೇ ಅರ್ಥ. ಅಂದ್ರೆ ಬೇರೆಯವ್ರು ಮಾಡಿರೋ ಕೆಲಸದಿಂದ ನಾವ್ ಎಷ್ಟೊಂದು ಉಪಯೋಗ ಪಡ್ಕೊಂಡಿರ್ತೀವಿ, ಅದೇ ತರ ನಾನ್ ಮಾಡಿರೋ ಕೆಲಸದಿಂದ ಕೂಡ ಬೇರೆಯವ್ರಿಗೆ ಉಪಯೋಗ ಆಗ್ಲಿ ಅನ್ನೋದೇ ಇದರ ಅರ್ಥ. ಇದನ್ನೇ ನಾವು ತಪಸ್ಸು ಅಂತ ಹೇಳಿ ಕರಿತೀವಿ. ಇನ್ನ ನಾವು ಭಾರತದ ಸಂಸ್ಕೃತಿನಲ್ಲಿ ಪುರುಷಾರ್ಥಗಳನ್ನ ನೋಡ್ತೀವಿ. ಏನು ಪುರುಷಾರ್ಥಗಳು ಅಂತ ಹೇಳಿದ್ರೆ ಧರ್ಮ, ಅರ್ಥ, ಕಾಮ, ಮೋಕ್ಷ, ಇವುಗಳನ್ನೇ ಪುರುಷಾರ್ಥಗಳು ಅಂತ ಹೇಳಿ ಕರಿತೀವಿ. ಇದರಲ್ಲಿ ಕಾಮ, ಕಾಮ ಅಂತ ಅಂದ್ರೆ ಅರ್ಥಾತ್ ಬಯಕೆ, ನಮ್ಮ ಮನಸ್ಸಿನ ಬಯಕೆ. ಮನಸ್ಸಿನ ಬಯಕೆ ಅಂತಕ್ಕಂಥದ್ದು ಜೀವ ಕೇಂದ್ರಿತ. ಮನುಷ್ಯ, ಎಲ್ಲಾ ಮನುಷ್ಯರು ಕೂಡ ಸುಖವಾಗಿ ಬದುಕೋದನ್ನೇ ಇಷ್ಟಪಡ್ತಾರೆ. ಅದನ್ನ ಪೂರೈಸೋದಕ್ಕೆ ಅರ್ಥ ಸಂಪಾದನೆಯ ಅವಶ್ಯಕತೆಗಳಿದೆ. ನಮ್ಮ ಬಯಕೆಗಳು ಪೂರೈಕೆ ಆಗ್ಬೇಕು ಅಂದ್ರೆ ಅದಕ್ಕೆ ಏನ್ ಬೇಕು? ಅರ್ಥ ಸಂಪಾದನೆ. ಅರ್ಥ ಸಂಪಾದನೆ ಅಂತಂದ್ರೆ ಏನು? ಇಲ್ಲಿ ಸಂಪನ್ಮೂಲಗಳ ಅವಶ್ಯಕತೆ ಇದೆ. ಹಾಗಾಗಿ ಅರ್ಥ ಅಂತಕ್ಕಂಥದ್ದು ಇಲ್ಲಿ ಜಗತ್ತಿಗೆ ಕೇಂದ್ರಿತವಾದದ್ದು. ಈ ಎರಡನ್ನ ಬೆಸಿತಕ್ಕಂಥ ಮೌಲ್ಯವೇ ಧರ್ಮ. ಮನುಷ್ಯನು ಇಹದಲ್ಲಿ ಧರ್ಮ ಮಾರ್ಗದಲ್ಲಿ ಬದುಕಿ ನಂತರ ಮೋಕ್ಷದ ಹಾದಿಗೆ ಹೊರಳಿಕೊಳ್ಳಬೇಕು. ನಾವೆಲ್ಲರೂ ಏನ್ ಅನ್ಕೊಂಡಿರ್ತೀವಿ, ಮೋಕ್ಷ ಅನ್ನೋದು ಸತ್ ಮೇಲೆ ಸಿಗೋದು ಅಂತ ಹೇಳಿ ಅನ್ಕೊಂತೀವಿ. ಮೋಕ್ಷ ಅಂದ್ರೆ ಹಂಗಲ್ಲ, ನಾವು ಇಹಲೋಕ ಅಂದ್ರೆ ನಾವು ಏನು ಬದುಕಿರ್ತೀವಲ್ವಾ ಆ ಒಂದು ಲೋಕದಲ್ಲೇನೆ ಉತ್ತಮ ರೀತಿಯಲ್ಲಿ ನಡೆದುಕೊಳ್ತಕ್ಕಂಥದ್ದು. ಇಹ ಮಾರ್ಗದಲ್ಲಿ ಅಂದ್ರೆ ನಾವು ಇಹ ಲೋಕದಲ್ಲಿ, ಈ ಒಂದು ಲೋಕದಲ್ಲಿ ಧರ್ಮ ಮಾರ್ಗದಲ್ಲಿ ಬದುಕಿದಾಗ ನಂತರ ನಮಗೆ ಮೋಕ್ಷ ಅಂತಕ್ಕಂಥದ್ದು ಸಿಗುತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹಾಗೆ ಮನುಷ್ಯ ಅಂತಕ್ಕಂಥನು ಯಾವಾಗ್ಲೂ ಕೂಡ ಸ್ವಧರ್ಮದಲ್ಲಿ ನಡಿಬೇಕು, ಅದು ಒಳ್ಳೇದು. ತನ್ನ ಇಚ್ಛೆ, ತನ್ನ ಆಸೆ, ತನ್ನ ಮನೋಧರ್ಮ, ತನ್ನ ವ್ಯಕ್ತಿತ್ವ, ತನ್ನ ಭಾವನೆ ಇದು ಕೇವಲ ಮನುಷ್ಯನೊಬ್ಬನಿಗೇನೆ ಗೊತ್ತಾಗುತ್ತೆ. ಹಾಗಾಗಿ ಮನುಷ್ಯನಾದಂಥವನು ಸ್ವಧರ್ಮದಿಂದ ನಡಿಬೇಕು ಅಂತೇಳಿ ಹೇಳ್ತಾ ಇದ್ದಾರೆ. ಹಾಗೆ ಪ್ರತಿಯೊಬ್ಬ ಮನುಷ್ಯ ಕೂಡ ತನ್ನ ವ್ಯಕ್ತಿತ್ವದ ವೈಶಿಷ್ಟ್ಯತೆಯನ್ನ ಆತ ಅರ್ಥ ಮಾಡ್ಕೊಳ್ಬೇಕು ಅಂತೇಳಿ ಹೇಳ್ತಾ ಇದ್ದಾರೆ. ಈಗ ಉದಾಹರಣೆ ಕೂಡ ಕೊಟ್ಟಿದ್ದಾರೆ. ಒಬ್ಬ ವ್ಯಕ್ತಿಗೆ ಇಲ್ಲಿ ಹಾಡಿನಲ್ಲಿ ಆಸಕ್ತಿ ಇತ್ತು ಅಂತ ಹೇಳಿದ್ರೆ, ಆತನಿಗೆ ಹಾಡು ಹೇಳೋದ್ರಲ್ಲಿ ಮನ್ಸಿತ್ತು ಅಂತ ಹೇಳಿದ್ರೆ ಆತ ಏನ್ ಮಾಡ್ಬೇಕು, ಆ ಒಂದು ಅಂಶದವನ್ನ ತನ್ನ ಜೀವನದ ಪ್ರಾರಂಭದಲ್ಲೇ ಗುರುತಿಸ್ಬಿಟ್ಟು ಆತ ಆ ಸಾಧನೆಯನ್ನ ಮಾಡಿದ್ರೆ ಖಂಡಿತ ಆತ ಒಬ್ಬ ಉತ್ತಮ ಸಂಗೀತಗಾರ ಆಗ್ಬೋದು ಅಂತೇಳಿ ಈ ರೀತಿ ಇಲ್ಲಿ ವೃತ, ಯಜ್ಞ, ದಾನ, ಧರ್ಮ, ತಪಸ್ಸು, ಪುರುಷಾರ್ಥಗಳು, ಸ್ವಧರ್ಮ ಇವುಗಳ ಬಗ್ಗೆ ಎಲ್ಲ ಕೊಟ್ಟಿದ್ದಾರೆ. ಈಗ ನಾವು ಪಾಠದ ಪ್ರವೇಶ ಭಾಗವನ್ನ ನೋಡೋಣ. ಪಾಠದ ಪ್ರವೇಶ ಭಾಗ. ಭಾರತದ ಸಂಸ್ಕೃತಿಯು ಜಗತ್ತಿನ ಶ್ರೇಷ್ಠ ಸಂಸ್ಕೃತಿಗಳಲ್ಲಿ ಒಂದು. ಏನು ನಮ್ಮ ಭಾರತ ದೇಶದ ಸಂಸ್ಕೃತಿ ಇದೆಯಲ್ವಾ, ಇದನ್ನ ಜಗತ್ತಿನ ಶ್ರೇಷ್ಠ ಸಂಸ್ಕೃತಿ ಅಂತ ಹೇಳಿ ಕರೀತಾರೆ. ಏನಕ್ಕೆ ಶ್ರೇಷ್ಠ ಸಂಸ್ಕೃತಿ ಅಂತ ಹೇಳಿ ಕರೀತಾರೆ? ಹಾಗಿದ್ರೆ ನಮ್ಮ ಭಾರತ ದೇಶದ ಸಂಸ್ಕೃತಿ ಒಳಗೊಂಡಿರ್ತಕ್ಕಂತಹ ಅಂಶಗಳು ಯಾವುದು ಅಂತ ಹೇಳಿ ನಾವು ನೋಡೋದಾದ್ರೆ, ಪುರಾತನ ಇತಿಹಾಸ, ಅನನ್ಯ ಭೌಗೋಳಿಕ ರಚನೆ, ವೈವಿಧ್ಯಮಯವಾದಂತಹ ಜನಸಮೂಹ, ವಿಭಿನ್ನವಾದಂತಹ ಸಂಪ್ರದಾಯಗಳು ಮತ್ತೆ ಆಚರಣೆಗಳು, ಪ್ರಾಚೀನ ಪರಂಪರೆ, ಇದನ್ನೇ ನಾವು ಭಾರತೀಯ ಸಂಸ್ಕೃತಿ ಅಂತ ಹೇಳಿ ಕರಿತೀವಿ. ಸಿಂಧೂ ಕಣಿವೆಯಿಂದ ಪ್ರಾರಂಭವಾದಂತಹ ನಮ್ಮ ಭಾರತದ ಸಂಸ್ಕೃತಿ ವೇದಗಳ ಕಾಲದಲ್ಲಿ ಅಸಾಧಾರಣವಾದಂತಹ ಒಂದು ವಿಕಸನವನ್ನ ಕಾಣ್ತು ಅಂತಾನೆ ನಾವು ಹೇಳ್ಬೋದು. ಇಂತಹ ನಮ್ಮ ಭಾರತ ದೇಶದ ಸಂಸ್ಕೃತಿ ಇಂದು ನಿಲ್ಲೇದಲ್ಲ, ಅದು ತುಂಬಾ ಪ್ರಾಚೀನವಾದದ್ದು, ನಿತ್ಯ ನೂತನವು. ಪ್ರಾಚೀನ ಅಂದ ತಕ್ಷಣನೇ ಓ ಅದು ತುಂಬಾ ಹಳೇದು, ಹಳೆ ಸಂಪ್ರದಾಯ ಅಂತಲ್ಲ. ಪ್ರಾಚೀನ ಆದ್ರೂ ಕೂಡ ಅವು ಯಾವ ಕಾಲಕ್ಕೂ ಕೂಡ ಹೊಸತು. ಅದಕ್ಕೆಂದೇ ಹಿರಿಯರು ಅದನ್ನ ಸನಾತನ ಎಂದು ಕರೆದಿದ್ದಾರೆ. ಅದಕ್ಕೋಸ್ಕರ ನಮ್ಮ ಹಿರಿಯರು ಏನ್ ಮಾಡಿದ್ದಾರೆ, ನಮ್ಮ ಭಾರತ ದೇಶದ ಸಂಸ್ಕೃತಿಯನ್ನ ಸನಾತನ ಸಂಸ್ಕೃತಿ ಅಂತ ಹೇಳಿ ಕರೀತಾರೆ. ಸನಾತನ ಅಂತ ಹೇಳಿದ್ರೆ ಮೊಟ್ಟ ಮೊದಲು ಸ್ಥಾಪಿತವಾದಂತಹ ಅಂತ ಹೇಳಿ, ಪುರಾತನವಾದಂತಹ, ಹಿಂದಿನ, ಈ ರೀತಿ ಅರ್ಥಗಳು ಬರುತ್ತೆ. ಭಾರತದ ಸಂಸ್ಕೃತಿಯಲ್ಲಿ ಬರೆಯಲ್ಪಟ್ಟ ಗ್ರಂಥಗಳ ಪ್ರಮಾಣವು ಬೇರಾವುದೇ ನಾಗರಿಕತೆಯಲ್ಲಿ ಕಂಡುಬರುವ ಸಾಹಿತ್ಯಕ್ಕಿಂತ ಹೆಚ್ಚಿನದು. ನಮ್ಮ ಭಾರತ ದೇಶದಲ್ಲಿ ಇರ್ತಕ್ಕಂತಹ ಸಂಸ್ಕೃತಿ ಮತ್ತಿನ್ನೆಲ್ಲೂ ಇಲ್ಲ ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಸಂಸ್ಕೃತಿಯ ಬಗ್ಗೆ ಬರೆದಿರ್ತಕ್ಕಂತಹ ಗ್ರಂಥಗಳು ಈಗಿರುವ ಯಾವ ನಾಗರಿಕತೆಯಲ್ಲೂ ಕೂಡ ಕಂಡುಬರುವುದಿಲ್ಲ. ಆದ್ರೆ ಹೀಗಿದ್ದರೂ ಕೂಡ ನಮ್ಮ ಸಾಹಿತ್ಯದ ಕುರಿತು ನಮಗೆ ಇರುವ ಪರಿಚಯ ಅಷ್ಟಕ್ಕಷ್ಟೇ. ನೋಡಿ, ಇಷ್ಟೊಂದು ಅದ್ಭುತವಾದಂತಹ ಸಂಸ್ಕೃತಿ ಇದೆ, ಇಷ್ಟು ಒಳ್ಳೆ ಗ್ರ ಗ್ರಂಥಗಳಿದೆ, ಆದ್ರೆ ಇಷ್ಟೊಂದೆಲ್ಲ ಇದ್ರೂ ಕೂಡ ಇವುಗಳ ಅರಿವು ನಮ್ಮ ಭಾರತೀಯರಿಗೆ ಇಲ್ಲ. ಇವರುಗಳ ಅರಿವು ಇದ್ರೂ ಕೂಡ ಆ ಅರಿವು ಅಷ್ಟಕ್ಕಷ್ಟೇನೆ. ಇವೆಲ್ಲ ಇದೆ ಅಂತ ಹೇಳಿ ಗೊತ್ತೇ ಹೊರತು ಅದರಲ್ಲಿ ಏನಿದೆ ಅಂತ ಹೇಳಿ ಗೊತ್ತಿಲ್ಲ. ನಮ್ಮ ಭಾರತದಲ್ಲಿ ಉತ್ಕೃಷ್ಟವಾದಂತಹ ಮಹತ್ತರವಾದಂತಹ ಗ್ರಂಥಗಳಿದೆ ಅಂತೇಳಿ ನಮ್ಮೆಲ್ಲರಿಗೂ ಗೊತ್ತು. ಆದ್ರೆ ಆ ಗ್ರಂಥಗಳಲ್ಲಿ ಏನಿದೆ ಅಂತ ಹೇಳಿ ಯಾರಿಗೂ ಕೂಡ ಗೊತ್ತಿಲ್ಲ, ಕೇವಲ ಕೆಲವೇ ಮಂದಿಗಳಿಗೆ ಗೊತ್ತಿದೆ. ನಾವೇನ್ ಮಾಡ್ಬಿಟ್ಟಿದೀವಿ, ಹಾಗಾಗಿ ಅದ್ರಲ್ಲಿ ಏನಿದೆ ಅಂತಕ್ಕಂಥ ಅಂಶಗಳು ಗೊತ್ತಿಲ್ದೇನೆ ಬೇರೆ ದೇಶದ ಸಂಸ್ಕೃತಿನೇ ಚೆನ್ನಾಗಿದೆ ಅಂತ ಹೇಳಿ ಅನ್ಕೊಂಡು ಅದ್ರ ಅದರತ್ತ ನಾವು ಒಲವನ್ನ ತೋರಿಸ್ತಾ ಇದೀವಿ. ಹೀಗೆ ಪಾಶ್ಚಾತ್ಯರು ಕಟ್ಟಿಕೊಟ್ಟಂತಹ ತಪ್ಪು ಕಲ್ಪನೆಗಳನ್ನೇ ನಾವು ಸತ್ಯ ಅಂತ ಹೇಳಿ ನಂಬೋ ತರ ಆಗಿದೆ. ನಮ್ಮ ಸಂಸ್ಕೃತಿನಲ್ಲಿರ್ತಕ್ಕಂತಹ ಯಜ್ಞ, ದಾನ, ತಪಸ್ಸು, ಸ್ವಧರ್ಮ ಇದೆಲ್ಲ ನಾವು ಶ್ರೇಷ್ಠವಾದಂತ ಅಂತ ಹೇಳಿ ಯಾವತ್ತೂ ಯೋಚನೆ ಮಾಡೋದಿಲ್ಲ. ಪಾಶ್ಚಿಮಾತ್ಯರು ಹೇಳಿದರೆ ಅದೆಲ್ಲ ಒಂದು ಮೂಢನಂಬಿಕೆ, ಮೌಢ್ಯತೆಯಿಂದ ಕೂಡಿದಂತಹ ಆಚರಣೆಗಳು ಅಂತ ಹೇಳಿ ಹೇಳಿದ್ದಾರೆ. ಹಾಗಾಗಿ ನಾವೇನ್ ಮಾಡ್ತೀವಿ, ಪಾಶ್ಚಿಮಾತ್ಯರು ಹೇಳಿದ್ದಾರೆ ಅಂತ ಹೇಳಿ ನಾವು ಕೂಡ ಅದ್ರ ಬಗ್ಗೆ ತಪ್ಪು ಕಲ್ಪನೆಯನ್ನ ಇಟ್ಕೊಂಡ್ಬಿಟ್ಟಿದೆ. ಆದರೆ ಭಾರತವು ಕೊಟ್ಟಿರುವ ಋಣ, ಧರ್ಮ, ಸತ್ಯ, ವೃತ ಮುಂತಾದ ಪರಿಕಲ್ಪನೆಗಳ ಬಗ್ಗೆ ನಾವು ಅಜ್ಞರು, ಅವುಗಳ ಮಹತ್ವ ಏನು ಅಂತ ಹೇಳಿ ನಮ್ಗೆ ಗೊತ್ತಿಲ್ಲ.
ಯಜ್ಞ, ದಾನ ಇತ್ಯಾದಿ ಪರಿಕಲ್ಪನೆಗಳ ಮಹೋನ್ನತ ಆಶಯಗಳನ್ನ ನಾವು ಇವತ್ತು ಬದಿಗಿಟ್ಬಿಟ್ಟಿದೀವಿ. ಬದಿಗಿಟ್ಬಿಟ್ಟು ನೀಚವಾದಂತಹ ಆಚರಣೆಗಳನ್ನ ಮಾಡ್ತಾ ಇದ್ದೀವಿ. ಭಾರತವನ್ನೇ ಹೀಗಳಿತಕ್ಕಂತಹ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ನಮ್ಮ ನೆಲದ ಸಂಸ್ಕೃತಿ, ನಮ್ಮ ನೆಲದ ಪರಂಪರೆಯನ್ನ ಅರ್ಥೈಸಿಕೊಂಡ್ರೆ, ಇಲ್ಲಿರ್ತಕ್ಕಂತಹ ಸಾಹಿತ್ಯದ ಮೂಲ ಸತ್ವಗಳನ್ನ ನಾವು ಅರ್ಥ ಮಾಡ್ಕೊಂಡ್ರೆ, ಆ ಸಾಹಿತ್ಯದ ಮೂಲ ಸೆಲೆಯನ್ನ ನಾವು ಅರ್ಥ ಮಾಡ್ಕೊಂಡ್ರೆ ಖಂಡಿತ ನಮ್ಮ ಭಾರತ ದೇಶದ ಸಂಸ್ಕೃತಿ ಎಂಥದ್ದು, ನಮ್ಮ ಭಾರತ ದೇಶ ಎಷ್ಟು ಶ್ರೇಷ್ಠವಾದಂತಹ ಆಲೋಚನೆಗಳನ್ನ, ಚಿಂತನೆಗಳನ್ನ ಒಳಗೊಂಡಿದೆ ಅಂತ ಹೇಳಿ ಗೊತ್ತಾಗುತ್ತೆ. ಅದಕ್ಕೆ ಇಲ್ಲಿ ಒಂದು ಉದಾಹರಣೆಯನ್ನ ಕೊಡ್ತಾ ಇದ್ದಾರೆ. ಏನು ಅಂತ ಹೇಳಿದ್ರೆ, ಒಂದು ಕವಿತೆ, ಯಾವುದೋ ಒಂದು ಕವಿತೆ ನಮಗೆ ಅರ್ಥವಾಗ್ಬೇಕು ಅಂತ ಹೇಳಿದ್ರೆ ಆ ಒಂದು ಕವಿತೆಯಲ್ಲಿ ಬಳಕೆಯಾಗಿರ್ತಕ್ಕಂತಹ ಪದಗಳ ಅರ್ಥ ಗೊತ್ತಿರ್ಬೇಕು. ಅಷ್ಟೇ ಅಲ್ಲ, ಆ ಪದಗಳ ಮೇಲು ಮೇಲಿನ ಅರ್ಥದ ಜೊತೆ ಆ ಒಂದು ಪದ್ಯದ ಒಳ ಅರ್ಥ ಕೂಡ ಗೊತ್ತಿರ್ಬೇಕು. ಈಗ ಸಾಕಷ್ಟು ಪದ್ಯಗಳನ್ನ ನೀವು ಕೇಳಿರ್ತೀರಾ, ಆ ಪದ್ಯದ ಮೇಲರ್ಥನೇ ಒಂದಾಗಿರುತ್ತೆ, ಆ ಪದ್ಯದ ಒಳ ಅರ್ಥನೇ ಒಂದಾಗಿರುತ್ತೆ ಅಲ್ವಾ? ಒಂದು ಕವಿತೆಯನ್ನ ನಾವು ಓದ್ತಾ ಇದ್ದೀವಿ ಅಂದಾಗ ಆ ಕವಿತೆನಲ್ಲಿ ನಮ್ಗೆ ಎರಡೂ ಕೂಡ ಇಲ್ಲಿ ಗೊತ್ತಿರ್ಬೇಕಾಗತ್ತೆ. ಅಂದ್ರೆ ಈಗ ಕಾವ್ಯ ಅಂದ್ರೆ ಏನು, ಆ ಕವಿತೆನಲ್ಲಿ ಇರ್ತಕ್ಕಂತಹ ಯತಿ, ಲಯ, ಛಂದಸ್ಸು, ಗತಿ ಇವೆಲ್ಲ ಕೂಡ ಗೊತ್ತಿರ್ಬೇಕಾಗತ್ತೆ. ಕಾವ್ಯ ಹುಟ್ಟಿಸ್ತಕ್ಕಂತಹ ಭಾವನೆಯನ್ನ ಆಸ್ವಾದಿಸ್ತಕ್ಕಂತಹ ಮನೋಭಾವ ಕೂಡ ಇರ್ಬೇಕು. ಒಂದು ಕಾವ್ಯ ಇದೆ ಅಂದ್ರೆ ಆ ಕಾವ್ಯವನ್ನ ಎಲ್ರೂ ಕೂಡ ಆಸಕ್ತಿಯಿಂದ ಕೇಳೋದಕ್ಕಾಗಲ್ಲ. ಆ ಕಾವ್ಯವನ್ನ ಆಸಕ್ತಿಯಿಂದ ಕೇಳ್ತಕ್ಕಂತಹ ಮನೋಧರ್ಮ ಕೂಡ ನಮ್ಮಲ್ಲಿ ಇರ್ಬೇಕಾಗತ್ತೆ. ಇಲ್ಲ ಅಂತಂದ್ರೆ ಏನಾಗುತ್ತೆ, ಕೋಣನ್ ಮುಂದೆ ಕಿನ್ನರಿ ಬಾರಿಸ್ದಂಗ ಆಗತ್ತೆ. ಶಾಲೆನಲ್ಲಿ ಶಿಕ್ಷಕರು ಪಾಠ ಮಾಡ್ತಾ ಇದ್ದಾರೆ ಅಂದಾಗ ನೀವು ಆಸಕ್ತಿಯಿಂದ ಕೇಳಿಸ್ಕೊಂಡ್ರೆ ಆ ಪಾಠ ನಿಮ್ಗೆ ಅರ್ಥ ಆಗುತ್ತೆ, ಇಲ್ಲ ಅಂದ್ರೆ ಅರ್ಥ ಆಗುತ್ತಾ? ಇಲ್ಲ ಅಲ್ವಾ? ಇಲ್ಲ ಅಂದ್ರೆ ಹೇಗಾಗುತ್ತೆ ಅದು, ಕೋಣನ ಮುಂದೆ ಕಿನ್ನರಿಯನ್ನ ಬಾರಿಸ್ದಂಗೆ. ಅಂದ್ರೆ ಕೋಣ ಅಂದ್ರೆ ಒಂದು ಪ್ರಾಣಿ, ಆ ಪ್ರಾಣಿ ಮುಂದೆ ನಾವು ಒಂದು ಸಂಗೀತ ವಾದ್ಯವನ್ನ ನುಡ್ಸಿದ್ರೆ ಅದು ಸುಮ್ನೆ ಕತ್ತಲ್ಗಾಡಿಸ್ತಿರುತ್ತೆ ಹೊರತು ಅದಕ್ಕೆ ಏನಾದ್ರೂ ಅರ್ಥ ಆಗುತ್ತಾ? ಅದು ಯಾವ ಶ್ರುತಿ ಯಾವ ತಾಳ ಅಂತ ಏನಾದ್ರೂ ಅರ್ಥ ಆಗುತ್ತಾ? ಇಲ್ಲ ಅಲ್ವಾ? ಅದಕ್ಕೆ ಇಲ್ಲಿ ಕೋಣನ್ ಮುಂದೆ ಕಿನ್ನರಿ ಬಾರಿಸ್ದಂಗೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹಾಗೆಯೇ ನಮ್ಮ ಭಾರತೀಯ ಸಂಸ್ಕೃತಿಯ ಅರ್ಥ ಆಗ್ಬೇಕು ಅಂತ ಹೇಳಿದ್ರೆ ನಾವೇನ್ ಮಾಡ್ಬೇಕು, ನಮ್ಮ ಸಾಹಿತ್ಯವನ್ನ ಓದ್ಕೋಬೇಕು. ಆ ಸಾಹಿತ್ಯದಲ್ಲಿ ಬಳಕೆ ಆಗಿರ್ತಕ್ಕಂತಹ ಪದಗಳ ಅರ್ಥವನ್ನ ನಾವು ನೀಟಾಗಿ ತಿಳ್ಕೋಬೇಕು. ಫಸ್ಟ್ ವೃತ ಅಂದ್ರೆ ಏನು, ಯಜ್ಞ ಅಂದ್ರೆ ಏನು, ಧರ್ಮ ಅಂದ್ರೆ ಏನು, ಸತ್ಯ ಅಂದ್ರೆ ಏನು, ತಪಸ್ಸು ಅಂದ್ರೆ ಏನು, ಇವುಗಳನ್ನೆಲ್ಲ ನಾವು ನೀಟಾಗಿ ತಿಳ್ಕೋಬೇಕು. ಇವುಗಳನ್ನ ತಿಳ್ಕೊಂಡಾಗ ಮಾತ್ರ ಅವುಗಳ ಮಹತ್ವ ಏನು ಅಂತ ಹೇಳಿ ನಮ್ಗೆ ಮಂದಟ್ಟಾಗತ್ತೆ. ಇಲ್ಲ ಅಂತಂದ್ರೆ ಮಂದಟ್ಟು ಆಗೋದಿಲ್ಲ. ಅರ್ಥವಾಗದ ಭಾಷೆಯ ಅರ್ಥವಾಗದ ನಿಘಂಟನ್ನ ಓದ್ದಂಗಾಗತ್ತೆ. ಇವುಗಳನ್ನ ನಾವು ನೀಟಾಗಿ ತಿಳ್ಕೊಂಡಿಲ್ಲ ಅಂತ ಹೇಳಿದ್ರೆ ನಮಗ್ ಗೊತ್ತಿಲ್ಲದೆ ಇರ್ತಕ್ಕಂತಹ ಭಾಷೆಯ ನಿಘಂಟನ್ನ ಓದಿದ್ರೆ ಹೇಗಾಗತ್ತೆ ಹೇಳಿ? ನಾವು ನಿಘಂಟನ್ನ ತಗೊಳ್ಳೋದೇ ಏನಕ್ಕೆ? ಅರ್ಥ ಆಗದೆ ಇರ್ತಕ್ಕಂಥ ಪದಕ್ಕೆ ಅರ್ಥ ಗೊತ್ತಾಗ್ಲಿ ಅಂತೇಳಿ. ಆದ್ರೆ ನಾವು ತಗೊಂಡಿರೋ ನಿಘಂಟೆ ನಮಗೆ ಓದೋದಕ್ ಬರಲ್ಲ, ಬೇರೆ ಲಿಪಿಯಲ್ಲಿದೆ, ಬೇರೆ ಭಾಷೆಯಲ್ಲಿದೆ ಅಂದ್ರೆ ಏನಾದ್ರೂ ಪ್ರಯೋಜನ ಆಗುತ್ತಾ? ಇಲ್ಲ ಅಲ್ವಾ? ಹಾಗೆ ನಮ್ಮ ಭಾರತ ದೇಶದ ಚಿಂತನೆಗಳನ್ನ ನಾವು ಅರ್ಥ ಮಾಡ್ಕೋಬೇಕು ಅನ್ನೋ ಮನಸ್ಥಿತಿಯಿಂದ ಅರ್ಥ ಮಾಡ್ಕೊಂಡ್ರಷ್ಟೇ ಅರ್ಥವಾಗುತ್ತೆ, ಇಲ್ಲ ಅಂತಂದ್ರೆ ಖಂಡಿತ ಅರ್ಥ ಆಗೋದಿಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ. ಹಾಗೆಯೇ ಈ ಒಂದು ಗದ್ಯದಲ್ಲಿ ನಮ್ಗೆ ಆ ಶ್ರೇಷ್ಠ ಭಾರತದ ಚಿಂತನೆಗಳನ್ನ ನಮ್ಗೆ ಇಲ್ಲಿ ತಿಳಿಸ್ತಾ ಹೋಗ್ತಾರೆ. ನಾನು ಇವತ್ತಿನ ತರಗತಿನಲ್ಲಿ ಈ ಒಂದು ಪಾಠದ ಲೇಖಕರ ಪರಿಚಯ, ಪ್ರವೇಶ ಭಾಗ ಹಾಗೇನೆ ಆಶಯವನ್ನ ಹೇಳಿದ್ದೇನೆ. ಮುಂದಿನ ತರಗತಿಯಲ್ಲಿ ಈ ಒಂದು ಪಾಠದ ಸಂಪೂರ್ಣ ವಿವರಣೆಯನ್ನ ನೀಡ್ತೀನಿ. ವಿಡಿಯೋವನ್ನ ವೀಕ್ಷಣೆ ಮಾಡಿದ್ದಕ್ಕೆ ಧನ್ಯವಾದಗಳು.